ನಾ ಮುಂಚೆ ಬರೋದಿಲ್ಲ. ವಿಡಿಯೋ ಮಾಡಿದ್ದೀರಾ?
ಶ್ರೀ ಶಾರದಾ ಗುರುಭ್ಯೋ ನಮಃ. ಸ್ಥಳ ದೇವತಾ ಶ್ರೀ ಭಾರ್ಗವರಾಮ ಪರಬ್ರಹ್ಮಣೇ ನಮಃ. ಆಲಂಬೆ ಜಗದಾಲಂಬಂ ಲಂಬೋದರ ಪದಾಂಬುಜಂ ಶುಷ್ಯಂತಿ ಯದ್ರಜಸ್ಪರ್ಶಾತ್ ಸದ್ಯಃ ಪ್ರತ್ಯೂಹವಾರ್ಧಯಃ ಹಸ್ತದ್ವಯೇನ ಕಮಲೆ ಧಾರಯಂತೀಂ ಸ್ವಲೀಲಯ ಹಾರ ನೂಪುರ ಸಂಯುಕ್ತಾಂ ಲಕ್ಷ್ಮೀಂ ದೇವೀಂ ವಿಚಿಂತಯೇ. ಅಚಿಂತ್ಯಾವ್ಯಕ್ತರೂಪಾಯ ನಿರ್ಗುಣಾಯ ಗುಣಾತ್ಮನೆ ಸಮಸ್ತ ಜಗದಾಧಾರಮೂರ್ತಯೇ ಬ್ರಹ್ಮಣೇ ನಮಃ. ಸೂರ್ಯಶೌರ್ಯಮಥೇಂದ್ರೇಂದ್ರ ಪದವೀಂ ಸನ್ಮಂಗಳಂ ಮಂಗಳಃ ಸದ್ಬುದ್ಧಿಂಚ ಬುಧಃ ಗುರುಶ್ಚ ಗುರುತಾಂ ಶುಕ್ರ ಶುಭಂ ಶಂ ಶನಿಃ ರಾಹುರ್ಬಾಹುಬಲಂ ಕರೋತು ವಿಜಯಂ ಕೇತುಃ ಕುಲಶ್ಚೋನ್ನತಿಂ ನಿತ್ಯಂ ಪ್ರೀತಿಕರಾಃ ಭವಂತು ಸತತಂ ಸರ್ವೇನುಕೂಲಾ ಗ್ರಹಾಃ. ಎಲ್ಲ ಮಹಾಶಯರಿಗೂ ಮಾತೆಯರಿಗೂ ವಿಶ್ವಾವಸು ಸಂವತ್ಸರದ ಚಾಂದ್ರಮಾನ ಯುಗಾದಿಯ ಶುಭಾಶಯಗಳು. ಶ್ರೀಮನ್ನಾರಾಯಣನ ನಾಭಿಕಮಲ ಸಂಜಾತ ಪರಬ್ರಹ್ಮನ ಪರ ಎನ್ನುವಂತಹ ಆಯುಃ ಪ್ರಮಾಣದ ನೂರು ವರ್ಷಗಳಲ್ಲಿ ಪದಕಲ್ಪದ ಪ್ರಥಮಾರ್ಧ ಕಳೆದು ದ್ವಿತೀಯ ಪರಾರ್ಧದ ಐವತ್ತೊಂಬತ್ತನೇ ವರ್ಷದ ಮೊದಲ ಹಗಲು ಶ್ವೇತವರಾಹ ಕಲ್ಪದಲ್ಲಿ ಸ್ವಾಯಂಭುವ ಸ್ವಾರೋಚಿಷಂತ್ ಸ್ವಾರೋಚಿಷ ಹೀಗೆ ಮನ್ವಂತರಗಳಲ್ಲಿ ಹದಿನಾಲ್ಕು ಮನ್ವಂತರಗಳಲ್ಲಿ ವೈವಸ್ವತ ಮನ್ವಂತರ ಇಪ್ಪತ್ತೇಳು ಮಹಾಯುಗ ಚಕ್ರ ಮುಗಿದು ಇಪ್ಪತ್ತೆಂಟನೇ ಮಹಾಯುಗ ಕೃತ ತ್ರೇತ ದ್ವಾಪರ ಹೀಗೆ ಮುಗಿದು ಕಲಿಯುಗದ ಪ್ರಥಮ ಪಾದದಲ್ಲಿ ಐದು ಸಾವಿರದ ನೂರ ಇಪ್ಪತ್ತೇಳನೇ ವರ್ಷ ಮುಗಿದು ಇದೀಗ ವಿಶ್ವಾವಸು ಸಂವತ್ಸರ ಶಾಲಿವಾಹನ ಶಕೆಯ ಸಾವಿರದ ಒಂಬೈನೂರ ನಲವತ್ತೆಂಟನೇ ವಿಶ್ವಾವಸು ಸಂವತ್ಸರ ಉತ್ತರಾಯಣ. ಕಲಿಯುಗದ ಪ್ರಥಮ ಪಾದದಲ್ಲಿ ಕಳೆದು ಹೋದ ಕಲಿದಿನಗಳಿಗಿಂತ ಮುಂದೆ ಇರುವಂಥದ್ದನ್ನು ನೋಡೋಣ. ತುಂಬ ಕಡಿಮೆ ಸಂಖ್ಯೆ ಇದೆ, ಹದಿನೈದು ಕೋಟಿ ಐವತ್ತೊಂಬತ್ತು ಲಕ್ಷ ಅಷ್ಟೇ ಇನ್ನು ಕಲಿದಿನ ಬಾಕಿ ಇರುವಂಥದ್ದು. ಅಷ್ಟು ದಿನಗಳು ಕಲಿದಿನ ಇದೆ. ಚಾಂದ್ರಮಾನದ ಸಂವತ್ಸರ ಫಲದಲ್ಲಿ ಇವತ್ತಿನ ಭಾನುವಾರ ರವಿಯೇ ರಾಜನೂ ಕೂಡ ಮಂತ್ರಿ ಕೂಡ ಅವನೇ ಆಗಿರ್ತಾನೆ. ಸೌರಮಾನ ರೀತಿಯಾಗಿ ಕೂಡ ರವಿಯೇ ರಾಜ ಹಾಗೆ ಚಂದ್ರ ಮಂತ್ರಿ ಆಗಿರ್ತಕ್ಕಂಥದ್ದು. ಸಂವತ್ಸರ ಫಲದಲ್ಲಿ ಸಾಧಾರಣವಾಗಿ ಇದೀಗಿನ ಪರಿಸ್ಥಿತಿಯನ್ನು ನೋಡಿದ್ರೆ ರಾಷ್ಟ್ರ ನಾಯಕರಿಗೆ ಅಷ್ಟೇನು ಅನುಕೂಲವಲ್ಲದ ಸ್ಥಿತಿ ಇರ್ತಕ್ಕಂಥದ್ದು, ರಾಷ್ಟ್ರ ವಿಪತ್ತು ಅಂತಲೇ ಇದೆ. ಹಾಗೆ ಪ್ರಜಾಕ್ಷೋಭೆ ಕೂಡ ಇದೆ. ಕಳ್ಳಕಾಕರ ಹಾವಳಿಗಳು ಇಂಥದ್ದು ಜಾಸ್ತಿ ಆಗ್ಬೋದು. ಅಗ್ನಿಭಯ ಇದೆ. ಮತ್ತು ಹೇಗೂ ಕೂಡ ನಾಲ್ಕೈದು ವರ್ಷಗಳ ಹಿಂದಿನ ರೀತಿಯಾಗಿ ಅಷ್ಟಲ್ಲದಿದ್ದರೂ ಸ್ವಲ್ಪ ರೋಗ ರುಜಿನಗಳ ಬಾಧೆ ಇರ್ತಕ್ಕಂಥದ್ದು ಸಂವತ್ಸರ ಫಲದಲ್ಲಿ. ಇನ್ನೊಂದು ಅಂದರೆ ಪ್ರಜಾತಂತ್ರ ಮತ್ತು ಆಡಳಿತ ವರ್ಗ ಮಧ್ಯದಲ್ಲಿ ಇರ್ತಕ್ಕಂಥ ಭಿನ್ನಾಭಿಪ್ರಾಯ ಹಾಗೆ ಮನಸ್ತಾಪಗಳು. ಆದರೆ ಸಂತೋಷದ ವಿಚಾರ ಅಂದರೆ ಎಲ್ಲಿ ನೋಡಿದ್ರೂ ಕೂಡ ಧರ್ಮ ಕರ್ಮಗಳ ಬಗ್ಗೆ ಹೆಚ್ಚಿನ ಪ್ರಾಶಸ್ತ್ಯ, ಎಲ್ಲಿ ನೋಡಿದ್ರೂ ಕೂಡ ಸತ್ಕರ್ಮಾನುಷ್ಠಾನಗಳ ಬಗ್ಗೆ ಜನರಿಗೆ ಇರ್ತಕ್ಕಂತಹ ಒಂದು ಒಳ್ಳೆಯ ಮನಸ್ಸು. ಹಾಗೆ ವ್ಯಾಪಾರ ವಹಿವಾಟು ಅದು ನಮ್ಮ ದೇಶದಷ್ಟೇ ಅಲ್ಲದೆ ಬೇರೆ ದೇಶಗಳ ಜೊತೆಗೆ ಸೇರಿದ ಹಾಗೆ ವ್ಯಾಪಾರದ ಅಭಿವೃದ್ಧಿ, ಒಟ್ಟಿನಲ್ಲಿ ಒಂದು ಮಿಶ್ರ ಫಲವನ್ನು ಈ ಸಂವತ್ಸರದಲ್ಲಿ ನಾವು ನೋಡಬಹುದು ಅಂತ ಇದೆ. ಹಾಗೆ ಮಳೆಯ ಸಂದರ್ಭದಲ್ಲಿ ಮಧ್ಯ ಭಾರತದಲ್ಲಿ ಮಾತ್ರ ಅತಿವೃಷ್ಟಿ ಅಂತ ಹೇಳ್ತಾ ಇದ್ದಾರೆ. ನಮ್ಮ ದಕ್ಷಿಣ ಭಾರತದಲ್ಲಿ ಅತಿವೃಷ್ಟಿ ಅಲ್ಲದೆ ಇದ್ರೂ ಕೂಡ ಅನುಕೂಲ ವೃಷ್ಟಿ ಅಂತ ಹೇಳುವಂಥದ್ದು. ಕೃತ್ತಿಕೆ ಸಾಧಾರಣ ಮಳೆ, ರೋಹಿಣಿ ಮೃಗಶಿರದಲ್ಲಿ ಅಲ್ಪವೃಷ್ಟಿ ಇದ್ದು, ಹಾಗೆ ಆರ್ದ್ರ ಮಳೆಯಲ್ಲಿ ಸುವೃಷ್ಟಿ ಇದೆ ಅಂತ ಹೇಳುವಂಥದ್ದು. ಹಾಗೆ ಪುನರ್ವಸು ಸ್ವಲ್ಪ ಭಾಗ ಮತ್ತೆ ಪುಷ್ಯದಲ್ಲಿ ಸುವೃಷ್ಟಿ ಮತ್ತೊಮ್ಮೆ, ಹಸ್ತ ನಕ್ಷತ್ರದಲ್ಲಿ ಮಧ್ಯಮ ಮಳೆ. ಹೀಗೆ ಮಳೆಯ ಪ್ರಮಾಣವನ್ನು ಪಂಚಾಂಗದ ರೀತಿಯ ನೋಡಬಹುದು. ಸಂಕ್ರಾಂತಿ ಪುರುಷ ಗಂಗಾ ನದಿಯಲ್ಲಿ ಮಾಡಿರ್ತಕ್ಕಂಥದ್ದು ಸ್ನಾನ, ಹಾಗೆ ತೈಲ ಅಭ್ಯಂಜನ ಮಾಡಿರ್ತಕ್ಕಂಥದ್ದು ಎಳ್ಳೆಣ್ಣೆ, ಬೆಳ್ಳಿ ಭೂಷಣ. ಯಾವ ಸಂಕ್ರಾಂತಿ ಪುರುಷ ಯಾವ ವಸ್ತುಗಳನ್ನು ತಗೊಳ್ತಾನೋ ಅದಕ್ಕೆ ಧಾರಣೆ ಜಾಸ್ತಿ ಆಗತ್ತೆ ಅನ್ನುವಂಥದ್ದು ಸಂಪ್ರದಾಯ. ಹಾಗಾಗಿ ಬೆಳ್ಳಿಯ ವಸ್ತುಗಳು ಮತ್ತು ಮುತ್ತಿನ ಮಾಲೆಯನ್ನು ಹಾಕ್ಕೊಂಡಿದ್ದಾನೆ ಸಂಕ್ರಾಂತಿ ಪುರುಷ. ಹಾಗಾಗಿ ಮುತ್ತಿನ ಸಂಬಂಧಪಟ್ಟಂಥ ಮುತ್ತಿನ ಹಾರಗಳು ಇತ್ಯಾದಿ ಸ್ವಲ್ಪ ಅಧಿಕವಾದಂತಹ ಬೆಲೆ ಬರಬಹುದು. ಪೂರ್ವ ದಿಕ್ಕಿಗೆ ಗಮನ ಅಂತ, ಹಾಗಾಗಿ ಪೂರ್ವ ದಿಕ್ಕಿನ ಭಾಗದಲ್ಲಿ ಸ್ವಲ್ಪ ಹೆಚ್ಚಿನ ಪ್ರಜಾಕ್ಷೋಭೆ ಕೂಡ ಉಂಟಾಗುವಂಥ ಸಂದರ್ಭ ಇರ್ತದೆ. ಒಟ್ಟಾರೆ ಪೂರ್ವ ದಿಕ್ಕಿಗೆ ಸ್ವಲ್ಪ ಅನಿಷ್ಟ ಫಲವನ್ನು ಹೇಳಿದ್ದಾರೆ. ಎರಡು ಗ್ರಹಣಗಳಿದೆ, ಎರಡು ಕೂಡ ಚಂದ್ರಗ್ರಹಣವೇ. ಒಂದು ಸೆಪ್ಟೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೈದು ಭಾದ್ರಪದದ ಹುಣ್ಣಿಮೆ, ಆವತ್ತಿನ ದಿವಸ ಗ್ರಹಣ ಸಂಭವಿಸುತ್ತೆ. ರಾಹು ಮತ್ತೆ ಚಂದ್ರಗ್ರಹಣ, ಶತಭಿಷ ನಕ್ಷತ್ರ ಕುಂಭರಾಶಿಯಲ್ಲಿ ಬರ್ತಕ್ಕಂಥದ್ದು. ಹಾಗೆ ಇನ್ನೊಂದು ಗ್ರಹಣ ಕೂಡ ಚಂದ್ರಗ್ರಹಣವೇ, ಅದು ಮಾರ್ಚ್ ಮೂರು ಎರಡು ಸಾವಿರದ ಇಪ್ಪತ್ತಾರು, ಕೇತು ಆಚ್ಛಾದಿತವಾದಂತಹ ಚಂದ್ರಗ್ರಹಣ, ಹುಬ್ಬ ನಕ್ಷತ್ರ ಸಿಂಹರಾಶಿಯಲ್ಲಿ ಬರ್ತಕ್ಕಂಥದ್ದು. ಹಾಗೆ ಮೊನ್ನೆ ಅಷ್ಟೇ ಎಲ್ಲರಿಗೂ ಗೊತ್ತಾಗಿರ್ಬೋದು, ಶನಿಯ ಬಿಡುಗಡೆ. ಮಕರ ರಾಶಿಯವರು ಸಂತೋಷ ಪಡುವಂತಹ ಶನಿಯಿಂದ ಬಿಡುಗಡೆ ಇಪ್ಪತ್ತೊಂಬತ್ತು ಮಾರ್ಚ್ ಮೊನ್ನೆ ಆ ಮೀನರಾಶಿಗೆ ಶನಿ ಪ್ರವೇಶ ಮಾಡಿದ್ದಾನೆ. ಹಾಗೆಯೇ ಸದ್ಯದಲ್ಲೇ ಅಂದರೆ ಮೇ ಹದಿನಾಲ್ಕು ಹದಿನೈದರ ಹೊತ್ತಿಗೆ ಗುರು ಮತ್ತು ಮಿಥುನ ರಾಶಿಗೆ ಪ್ರವೇಶ ಮಾಡುವಂಥದ್ದಿದೆ. ಹಾಗೆಯೇ ಮೇ ಹದಿನೆಂಟಕ್ಕೆ ರಾಹು ಮತ್ತು ಕೇತು ಅವರು ಸ್ಥಾನ ಪಲಟ ಮಾಡ್ತಾರೆ. ರಾಹು ಕುಂಭರಾಶಿಗೆ ಹೋದರೆ ಸಿಂಹ ಕೇತು ರಾಶಿಗೆ, ಕೇತು ಸಿಂಹರಾಶಿಗೆ ಹೋಗ್ತಕ್ಕಂಥದ್ದು. ಹೀಗೆ ಒಂದು ಸ್ಥಾನ ಪಲಟ ಕೂಡ ಇದೆ. ಹೀಗಾಗಿ ಗ್ರಹಗಳ ನಡೆಯಲ್ಲಿ ಒಂದಷ್ಟು ವ್ಯತ್ಯಾಸಗಳು ನಡೀತಾ ಹೋಗ್ತವೆ. ಏ ಬೆಳಗಿನಿಂದ ಈ ದಿವಸ ರಾಶಿ ಫಲವನ್ನು ಹೇಗೂ ಮಾಧ್ಯಮಗಳಲ್ಲಿ ಕೇಳ್ತಾನೆ ಇರ್ತೀರಿ. ಬಹುಶಃ ನಿನ್ನಿಂದನೇ ಪ್ರಾರಂಭ ಮಾಡಿರ್ತಾರೆ, ಇವತ್ತು ಹೇಗೂ ಕೇಳಿ ಆಗ್ತದೆ. ಸಂಕ್ಷಿಪ್ತವಾಗಿ ಒಂದು ವಿವರಣೆ ಅಂತ ಹೇಳಿದ್ರೆ, ಮೇಷರಾಶಿಯವರಿಗೆ ಸ್ವಲ್ಪ ಕಷ್ಟ ಇರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ವ್ಯಯದಲ್ಲಿ ಶನಿ ಸಿಗ್ತಕ್ಕಂಥದ್ದು, ಹಾಗೆಯೇ ಮೂರರಲ್ಲಿ ಗುರು ಬರ್ತಕ್ಕಂಥದ್ದು. ಗುರುವಿನ ಬಲಕ್ಕಿಂತ ಶನಿಯ ವ್ಯಯಾಧಿಕ್ಯವೇ ಜಾಸ್ತಿ ಆಗ್ತದೆ. ಹಾಗಾದ್ರಿಂದ ಮೇಷರಾಶಿಯವರು ವ್ಯಾಪಾರ ವಹಿಗ ವಹಿವಾಟುಗಳು ಮಾಡೋದಾದರೆ ಸ್ವಲ್ಪ ಯೋಚನೆ ಮಾಡಿ ಮಾಡಬೇಕು. ಹಾಗೆ ಸ್ವಲ್ಪ ರೋಗಭೀತಿ ಅಂತ ಹೇಳ್ತಕ್ಕಂಥದ್ದು ಮೇಷರಾಶಿಯವರಿಗೆ ಸಾಧಾರಣ ತಲೆನೋವು ಯಾವಾಗಲೂ ಇರ್ತಕ್ಕಂಥದ್ದು, ಹಾಗಾಗಿ ಅಧಿಕವಾಗ್ತಕ್ಕಂಥ ಸಾಧ್ಯತೆ ಹೇಗೂ ಇರ್ತದೆ. ವೃಷಭ ರಾಶಿಯವರಿಗೆ ತುಂಬ ಅನುಕೂಲ ಅಂದರೆ ಈ ಸಲ ಅವರಿಗೆ ವೃಷಭ ರಾಶಿಗೆ ಚೆನ್ನಾಗಿದೆ. ಯಾಕೆಂದರೆ ಶನಿಯ ಉಪದ್ರವಗಳೆಲ್ಲ ಮುಗಿದು ಇದೀಗ ಒಂದು ಹಂತದಲ್ಲಿ ಸ್ವಲ್ಪ ಅನುಕೂಲವನ್ನು ಮಾಡ್ತಕ್ಕಂತಹ ಶನಿ ಮೀನರಾಶಿಗೆ ಬಂದಿರೋದ್ರಿಂದ, ಹಾಗೆ ಗುರುವಿನ ದ್ವಿತೀಯ ಸ್ಥಾನ ಕೂಡ ವೃಷಭ ರಾಶಿಗೆ ಅನುಕೂಲ ಆಗ್ತಾ ಹೋಗ್ತದೆ. ಹಾಗೆ ಮಿಥುನ ರಾಶಿಯವರಿಗೆ ಜನ್ಮದಲ್ಲಿ ಗುರು ಮತ್ತೆ ಹತ್ತರಲ್ಲಿ ಶನಿ ಬರ್ತಕ್ಕಂಥದ್ದು, ಕರ್ಮಾಧಿಪತಿಯ ಸ್ಥಾನಕ್ಕೆ ಶನಿ ಬರ್ತಾನೆ. ಹಾಗಾಗಿ ಆ ಮಿಶ್ರ ಫಲವನ್ನು ನಾವು ಮಿಥುನ ರಾಶಿಯವರಿಗೆ ನಿರೀಕ್ಷೆಯನ್ನು ಮಾಡ್ಬೋದು. ಭೂ ಸಂಬಂಧವಾದಂಥ ವ್ಯವಹಾರಗಳು ಅಥವಾ ಅತಿ ಅತ್ಯಧಿಕವಾಗಿ ಹಣಕಾಸಿನ ವ್ಯವಹಾರಗಳಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ಅವರು ಇಟ್ಕೊಂಡಿರಬೇಕಾಗುತ್ತೆ. ಹಾಗೆ ಕರ್ಕಾಟಕ ರಾಶಿಯವರಿಗೆ ವ್ಯಯದಲ್ಲಿ ಗುರು ಮತ್ತು ಒಂಬತ್ತು ಶನಿ ಇರ್ತದೆ. ಹಾಗಾಗಿ ನವಮ ಶನಿ ಅಂದರೆ ಸ್ವಲ್ಪ ಸಮಸ್ಯೆ ತಂದುಕೊಡ್ತಕ್ಕಂಥದ್ದೇ. ಹಾಗೆ ವ್ಯಯದಲ್ಲಿ ಕೂಡ ಗುರು ಇರ್ತಕ್ಕಂಥದ್ದು. ಆದ್ದರಿಂದ ಕುಟುಂಬದ ಸಂಬಂಧವಾಗಿ ಸ್ವಲ್ಪ ಯೋಚನೆಯನ್ನು ಮಾಡಬೇಕಾಗತ್ತೆ. ಹೆಚ್ಚಿನ ಹಣಕಾಸಿನ ಖರ್ಚಿಗೆ ಕೈ ಹಾಕದೇ ಇರತಕ್ಕಂಥದ್ದು ಒಳ್ಳೆಯದು. ಸಿಂಹರಾಶಿಯವರಿಗೆ ಅಷ್ಟಮ ಶನಿ ಮತ್ತು ಹನ್ನೊಂದರ ಗುರು, ಏಕಾದಶಿ ಗುರು ಇದ್ದಾಗ ತುಂಬ ಒಳ್ಳೆಯ ಅನುಕೂಲವನ್ನು ಕೊಡ್ತಕ್ಕಂಥದ್ದಾದರೂ ಕೂಡ ಅಷ್ಟಮದಲ್ಲಿ ಶನಿ ಇರ್ತಕ್ಕಂಥ ಎಚ್ಚರಿಕೆಯಲ್ಲಿ ಅಷ್ಟಮಸ್ಥ ಇದೆ ಕೇಟ ವಾತ ರೋಗಾದಿ ಪೀಡಕ ಅಂತಿದೆ. ಆದ್ದರಿಂದ ರೋಗಬಾಧೆಯ ಬಗ್ಗೆ ನಿಗಾ ವಹಿಸಬೇಕಂತದ್ದು ಸಿಂಹರಾಶಿಯವರಿಗೆ. ಕನ್ಯಾ ರಾಶಿಯಲ್ಲಿ ಏಳು ಶನಿ ಮತ್ತು ಕರ್ಮದಲ್ಲಿ ಗುರು ಇರತಕ್ಕಂಥದ್ದು. ಸಪ್ತಮದಲ್ಲಿ ಶನಿ ಇದ್ದಾಗ ಸ್ವಲ್ಪ ಮಟ್ಟಿನ ಸಮಸ್ಯೆ ಇದ್ದೇ ಇರ್ತದೆ. ಹಾಗೆ ಕರ್ಮ ಅಂದರೆ ಮಾಡ್ತಕ್ಕಂಥ ಕೆಲಸಗಳಲ್ಲಿ ಗುರುವಿನ ಅನುಕೂಲ ಇದೆ. ಹಾಗಾದ್ರಿಂದ ದೇವತಾ ಕಾರ್ಯಗಳಲ್ಲಿ ಹೆಚ್ಚು ಪ್ರಾರ್ಥನೆ ಅಥವಾ ತೊಡಗಿಕೊಳ್ಳುವುದರಿಂದ ಇದ್ದ ಸ್ವಲ್ಪ ಸಮಸ್ಯೆಗಳು ಕಡಿಮೆ ಆಗ್ತಾ ಹೋಗ್ತವೆ. ತುಲಾ ರಾಶಿಯವರಿಗೆ ಮತ್ತೆ ವೃಷಭ ರಾಶಿಯವರಿಗಿದ್ದ ಹಾಗೆ ತುಲಾ ರಾಶಿಯವರಿಗೂ ಕೂಡ ಅನುಕೂಲ ಇದೆ. ಯಾಕೆಂದರೆ ಶುಕ್ರಸ್ಥಾನ ಅದು ಕೂಡ. ಹಾಗಾಗಿ ತುಲಾ ರಾಶಿಯವರು ಕೂಡ ಸಂತೋಷ ಪಡುವಂಥದ್ದು. ಆರರಲ್ಲಿ ಶನಿ, ಷಟ್ ಸ್ಥಾನದಲ್ಲಿ ಷಟ್ ತ್ರಿಸ್ತ ಶುಭಗ ಅಂತ. ಆದ್ರಿಂದ ಆರರಲ್ಲಿ ಶನಿ ಇದ್ದ ಫಲ ಅನುಕೂಲ ಆಗ್ತದೆ. ಹಾಗೆ ಒಂಬತ್ತರಲ್ಲಿ ಗುರು ಕೂಡ ಇದೆ. ಆದ್ರಿಂದ ಮದುವೆ ಇತ್ಯಾದಿ ಸಂಬಂಧವಾಗಿ ವ್ಯವಹಾರಗಳಲ್ಲಿ ಮುಂದುವರಿಯೋರಿಗೆಲ್ಲ ತುಂಬಾ ಅನುಕೂಲ ಇದೆ. ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿ ಮತ್ತು ಅಷ್ಟಮ ಗುರು ಒಂದು ರೀತಿಯಲ್ಲಿ ತುಂಬ ಸಂಕಷ್ಟದ ಸ್ಥಿತಿ ಅಂತ ಹೇಳ್ತಕ್ಕಂಥದ್ದು. ಹಾಗಾಗಿ ಒಂದು ವಿದ್ಯಾಸ್ಥಾನಕ್ಕೂ ಬಾಧಕ ಬರ್ತಕ್ಕಂಥದ್ದು ಶನಿ, ಜೊತೆಗೆ ಅಷ್ಟಮದಲ್ಲಿ ಗುರು ಇರ್ತಕ್ಕಂಥದ್ದು ಕುಟುಂಬದ ತಾಪತ್ರಯಗಳು. ಹೀಗೆ ಸ್ವಲ್ಪ ಮಟ್ಟಿನ ಮಿಶ್ರ ಫಲ ವೃಶ್ಚಿಕ ರಾಶಿಯವರಿಗೆ. ಧನು ರಾಶಿಯವರಿಗೆ ನಾಲ್ಕರ ಶನಿ, ಹಾಗೆ ಏಳರಲ್ಲಿ ಗುರು ಇರ್ತಕ್ಕಂಥದ್ದು, ಕೇಂದ್ರದಲ್ಲಿ ಶನಿ ಇದ್ದಾಗ ಕುಟುಂಬಕ್ಕೆ ಸಮಸ್ಯೆಯನ್ನ ತಂದುಕೊಡ್ತದೆ. ಆದ್ರಿಂದ ಕುಟುಂಬದಲ್ಲಿ ಅನಾನುಕೂಲ. ಹಾಗೆ ಸಪ್ತಮದಲ್ಲಿ ಗುರು ಇರೋದ್ರಿಂದ ಒಂದಷ್ಟು ಅನುಕೂಲಗಳು ಅವರಿಗೆ ನಡ್ಕೊಂಡು ಹೋಗ್ತವೆ. ವ್ಯಾಪಾರ ವಹಿವಾಟು ಹಾಗೆ ಮನೆ ಕಟ್ಟತಕ್ಕಂತಹ ಎಲ್ಲ ಕೆಲಸಗಳಲ್ಲಿ ಅವರು ನಿಯೋಜಿತರಾಗ್ಬೋದು. ಹಾಗೆ ಮಕರ ರಾಶಿಯವರಿಗೆ ಮೂರಲ್ಲಿ ಶನಿ ಆರಲ್ಲಿ ಗುರು ಅಂದ್ರೆ ಒಂದು ಅನುಕೂಲ, ಇನ್ನೊಂದು ಅನಾನುಕೂಲ ಇದೆ. ಆದ್ರಿಂದ ತ್ರಿಸ್ತ ಶನಿ ಮೂರನೇ ರಾಶಿಯಲ್ಲಿ ಶನಿ ಇದ್ದಾಗ ಅನುಕೂಲ ಆಗ್ತದೆ. ಹಾಗೆ ಆರಲ್ಲಿ ಗುರು ಇರ್ತಕ್ಕಂಥ ಎಚ್ಚರಿಕೆಯನ್ನು ಇಟ್ಕೊಂಡಿರ್ಬೇಕು, ಶತ್ರುಬಾಧೆ ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಕುಂಭರಾಶಿಯವರಿಗೆ ಇದೀಗ ಸಾಡೆ ಸಾತಿನ ಮತ್ತೊಂದು ಹಂತಕ್ಕೆ ತಲುಪಿದ್ದಾನೆ ಶನಿ. ಹಾಗಾಗಿ ಸಾಡೆ ಸಾತ್ ಹೇಗೂ ಇದೆ. ಜೊತೆಗೆ ಅದೇ ಕುಂಭರಾಶಿಯಲ್ಲಿ ಒಂದು ಗ್ರಹಣ ಕೂಡ ನಡೀತಕ್ಕಂಥದ್ದಿದೆ ಈ ವರ್ಷದಲ್ಲಿ. ಹಾಗಾಗಿ ಎರಡನೇ ಶನಿ ಮತ್ತು ಐದನೇ ಗುರು, ಪಂಚಮದಲ್ಲಿ ಗುರು ಇರ್ತಕ್ಕಂಥದ್ದು ಒಂದು ಒಳ್ಳೆ ಗುರು ಉಪದೇಶ ಮಂತ್ರೋಪದೇಶದಿಂದ ಅವರಿಗೆ ಅನುಕೂಲಗಳು ಆಗ್ತಾ ಹೋಗ್ತವೆ. ಮೀನರಾಶಿಯಲ್ಲಿ ಆ ಜನ್ಮದಲ್ಲಿ ಶನಿ, ಚತುರ್ಥ ಗುರು, ಗುರುವಿನಿಂದ ಅನುಕೂಲ ಇದೆ. ಹಾಗೆ ಜನ್ಮದ ಶನಿ ಯಾವ ಕೆಲಸವನ್ನು ಮಾಡೋಕೆ ಹೋದ್ರೆ ಸ್ವಲ್ಪ ಉಪದ್ರ ಆಗ್ಬೋದು. ಹಾಗಾಗಿ ಎಲ್ಲರ ಬಗ್ಗೆ ಅತ್ಯಂತ ಎಚ್ಚರಿಕೆಯಿಂದ ಇದ್ದುಕೊಂಡು ಹಾಗೆ ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಯೋಚನೆ ಮಾಡಿ ಹೆಜ್ಜೆ ಇಡ್ತಕ್ಕಂತಹ ಯೋಚನೆಯನ್ನು ಅವರು ಮಾಡಬಹುದು. ಹಾಗೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಇತ್ಯಾದಿ ಎಲ್ಲ ಸೆಳವಿನಲ್ಲಿ ನಾವು ಸೇರ್ಕೊಂಡಿದ್ದೇವೆ. ಹಾಗೆ ಸುಖಾನುಭೂತಿಯ ಅಪೇಕ್ಷೆ ನಮಗೆ ಸದಾಕಾಲ ಇದೆ. ಏಳು ಬೀಳುಗಳ ಕರ್ಮ ಬಂಧದ ಮಧ್ಯದಲ್ಲಿ, ಒಳಿತು ಕೆಡುಕುಗಳ ಹುಡುಕಾಟದಲ್ಲಿ ಸದಾಕಾಲ ಇದ್ದುಕೊಂಡು ನಾವು ನಿತ್ಯವೂ ಸುಖಾಪೇಕ್ಷೆಯಲ್ಲಿ ಇರ್ತಕ್ಕಂಥವರು ಗ್ರಹಗಳ ಸ್ಥಿತಿಗತಿಯಲ್ಲಿ ಆಗ್ತಕ್ಕಂಥ ವ್ಯತ್ಯಾಸಗಳನ್ನು ತಿಳ್ಕೊಂಡು ನಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಪುಣ್ಯ ಭಾಗವನ್ನು ಹೆಚ್ಚು ಮಾಡಿಕೊಂಡು, ಹಾಗೆ ಪರೋಪಕಾರ, ಹಾಗೆ ವಿಶೇಷವಾಗಿ ಪ್ರತಿ ವರ್ಷ ಹೇಳ್ತಕ್ಕಂಥದ್ದು ಗುರು ಹಿರಿಯರ ಸೇವಾ ಕೈಂಕರ್ಯವನ್ನು ಯಾರು ಮಾಡ್ತಾರೆ ಅವರಿಗೆ ಈ ಗ್ರಹ ಬಾಧೆ ಸ್ವಲ್ಪ ಮಟ್ಟಿನ ಕಡಿಮೆ ಆಗ್ತಕ್ಕಂಥದ್ದು. ಹಾಗಾಗಿ ಈ ಸಂದರ್ಭದಲ್ಲಿ ಕಾಲ ಅನ್ನುವಂಥದ್ದೇ ಯಾವುದು ಕೇಳಿದ್ರೆ ಈ ಹೊತ್ತಿನ ಈ ಗಳಿಗೆಯನ್ನ ಇನ್ನು ಹುಡುಕೋಕೆ ಸಾಧ್ಯ ಇಲ್ಲ. ಅಷ್ಟು ಚುರುಕಾಗಿ ಆ ವಸಿಷ್ಠರ ಎದುರಿಗೆ ಶ್ರೀರಾಮಚಂದ್ರ ಹೇಳ್ತಕ್ಕಂಥದ್ದು, ಇಷ್ಟು ಚುರುಕಾಗಿ ಭಕ್ಷಣೆಯನ್ನ ಮಾಡ್ತಕ್ಕಂಥ ಬೇರೆ ಯಾವ ವಸ್ತುವನ್ನು ನಾನು ನೋಡಿಲ್ಲ. ಕಾಲಹ ಅವನು ಸರ್ವಭಕ್ಷಕ, ಎಲ್ಲದನ್ನು ಕೂಡ ನುಂಗ್ತಾ ಮುಂದೆ ಹೋಗ್ತಾ ಇದ್ದಾನೆ. ಹಾಗಾದ್ರಿಂದ ಆ ಕಾಲನಷ್ಟು ಚುರುಕಾದಂಥ ಪದಾರ್ಥಗಳು ಯಾವುದೂ ಇಲ್ಲ ಅನ್ನುವಂಥದ್ದು ಶ್ರೀರಾಮಚಂದ್ರನ ಅಭಿಪ್ರಾಯ ಆಗಿರ್ತದೆ. ಹಾಗೆ ಆ ಕಾಲವನ್ನ ಲೆಕ್ಕ ಹಾಕುವಾಗ ಆರು ಉಸಿರಾಟ ಒಮ್ಮೆ ಮಾಡಿದ್ರೆ ಅದಕ್ಕೆ ಒಂದು ಫಲ. ಹಾಗೆ ಆ ಆರು ಉಸಿರಾಟ ಅಥವಾ ಮತ್ತು ಹತ್ತರಷ್ಟು, ಅಲ್ಲಿಗೆ ಅರವತ್ತು ಉಸಿರಾಟಕ್ಕೆ ಒಂದು ಗಳಿಗೆ, ಹೀಗೆ ಲೆಕ್ಕಾಚಾರವನ್ನು ಹಾಕೊಳ್ತಾ ಹೋಗಿ ಇರ್ತಕ್ಕಂತಹ ಮೂವತ್ತಾರು ಸಾವಿರದ ಐನೂರು ದಿವಸಗಳನ್ನು ಮಾಸ್ಟರ್ ಹತ್ರ ಕೇಳಬೇಕು. ಒಂದು ಒಟ್ಟಾರೆ ನೂರು ವರ್ಷಕ್ಕೆ ಮೂವತ್ತಾರು ಸಾವಿರದ ಐನೂರು ದಿವಸ ನಮಗೆ ಕೊಡಲ್ಪಟ್ಟಿದ್ದು, ಅದನ್ನು ಸಂಪೂರ್ಣವಾಗಿ ನಾವು ಭೋಗಿಸಬೇಕಾದ್ರೆ ಕಾಲವನ್ನು ಗೆದ್ದಂತಹ ಪರಶುರಾಮ, ಚಿರಂಜೀವಿಗಳು ಅಂತ ಹೇಳಿದ್ರೆ ಹಾಗೆ, ಅವರಿಗೆ ಕಾಲಮಿತಿ ಇಲ್ಲ. ಹಾಗಾದ್ರಿಂದ ಆ ಕಾಲವನ್ನು ಗೆದ್ದಂತಹ ಪರಶುರಾಮನನ್ನು ಪ್ರಾರ್ಥನೆ ಮಾಡಿಕೊಂಡು ನಮಗೆ ಕೊಡಲ್ಪಟ್ಟಂತಹ ಈ ಒಂದು ಜೀವಮಾನದ ಸಂಪೂರ್ಣ ಯಥಾರ್ಥವನ್ನು ಮಾಡಿಕೊಂಡು, ಹಾಗೆ ಒಳ್ಳೆ ಸತ್ಸಂಕಲ್ಪವನ್ನು ಮಾಡೋದ್ರ ಮುಖಾಂತರ, ಸತ್ಸಂಗವನ್ನು ಮಾಡೋದ್ರ ಮುಖಾಂತರ, ನಾಮ ಸಂಕೀರ್ತನೆಗಳನ್ನು ಮಾಡ್ತಕ್ಕಂತಹ ರೀತಿಯಲ್ಲಿ ನಮ್ಮ ಜೀವನವನ್ನು ಸಾರ್ಥಕಗೊಳಿಸೋಣ ಅಂತ ಹೇಳ್ತಾ ಈ ಹೊತ್ತಿನ ಈ ಪಂಚಾಂಗ ಪಠಣಕ್ಕೆ ಮಂಗಳವನ್ನು ಹಾಡ್ತಾ ಇದ್ದೇನೆ. ಓಂ ಸ್ವಸ್ತಿ.